ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇದು ನಿಮಗೆ ಗೊತ್ತಿರದ ವಿಶೇಷ ವಿಕ್ಷಿಪ್ತ ಆಚರಣೆ, ಅದು ಕೂಡ ನಾಗಾಸಾಧುಗಳ ಕುರಿತಾದಂಥ ಒಂದಷ್ಟು ಆಚಾರಗಳು. ಮಹಾಕುಂಭಮೇಳದಲ್ಲಿ ಈಗ ಆಕರ್ಷಣೆಯ ಕೇಂದ್ರ ಬಿಂದು ಅಂದರೆ ಅದು ನಾಗಾಸಾಧುಗಳು. ಈ ನಾಗಾಸಾಧುಗಳು ಹಿಂದೂ ಧರ್ಮ ದೇವಾಲಯ ರಕ್ಷಕರು. ಮಹಾಕುಂಭಗಳಲ್ಲಿ ಒಂದು ಅದ್ಭುತ ದೃಶ್ಯ ಮತ್ತು ಧರ್ಮಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುವ ಮಹಾಪುರುಷರಾಗಿ ಕಾಣಿಸ್ತಾರೆ. ಹಾಗಾದರೆ ಈ ಕುಂಭಮೇಳ ನಡೆಯೋ ಸಮಯ ಇವರಿಗೆ ಹೇಗೆ ಗೊತ್ತಾಗತ್ತೆ? ಈ ನಾಗಗಳು ಹಬ್ಬಗಳನ್ನು ಆಚರಿಸ್ತಾರಾ? ಇವರು ನಾಗಗಳಾಗೋಕೆ ಏನೆಲ್ಲ ಮಾಡಬೇಕು? ಈ ನಾಗಗಳ ಮರಣದ ಪ್ರಕ್ರಿಯೆ ಹೇಗಿರುತ್ತೆ? ನಿಧನದ ಬಳಿಕ ಅವರ ದೇಹವನ್ನು ಏನು ಮಾಡ್ತಾರೆ? ನಾಗಾ ಸಾಧುಗಳ ಬಗ್ಗೆ ಒಂದಷ್ಟು ವಿಸ್ಮಯಕಾರಿ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬೂದಿಲೇಪಿತ ಭಯಾನಕ ಆಕಾರ ಹೊಂದಿರೋ ಸತ್ತವರನ್ನು ಸತ್ಕರಿಸುವವರು ಅಂತಾನೆ ನಾಗಸಾಧುಗಳು. ಯಾವಾಗಲೂ ಕುತೂಹಲದ ಕೇಂದ್ರ ಬಿಂದು ಆಗಿರ್ತಾರೆ. ಮಹಾಕುಂಭಮೇಳದಲ್ಲಿ ಅಸಂಖ್ಯ ಸಂಖ್ಯೆಯಲ್ಲಿ ಪಾಲ್ಗೊಂಡಿರೋ ನಾಗಸಾಧುಗಳು ತಮ್ಮ ಲೌಕಿಕ ಜಗತ್ತನ್ನೇ ಬಿಟ್ಟು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯಲು ತಪಸ್ವಿಗಳಾಗಿದ್ದಾರೆ. ಈ ನಾಗಸಾಧುಗಳನ್ನು ಗುರುತಿಸೋಕೆ ಸಹಾಯ ಮಾಡೋ ಅತ್ಯಂತ ವಿಶಿಷ್ಟ ಗುಣಲಕ್ಷಣ ಅಂದರೆ ಅವರು ಯಾವುದೇ ಬಟ್ಟೆಗಳನ್ನು ಧರಿಸಲ್ಲ. ಈ ಬೆತ್ತಲೆ ಆಗಿರೋದು ಕೂಡ ಅವರ ಗುರುತಿನ ಒಂದು ಭಾಗ. ಈ ನಗ್ನ ಅಥವಾ ಬೆತ್ತಲೆತನ ಭೌತಿಕ ಪ್ರಪಂಚದಿಂದ ಅವರನ್ನು ಬೇರ್ಪಡಿಸೋದ್ರ ಭಾಗವೇ. ಯಾಕಂದರೆ ಈ ಜಗತ್ತಲ್ಲಿ ಮಾನವನಿಗೆ ಅತ್ಯಂತ ಮುಖ್ಯ ಮತ್ತು ಪ್ರಿಯವಾದದ್ದು ಬಟ್ಟೆಗಳು ಮತ್ತು ಉಡುಗೆಗಳು. ಇದೇ ಉಡುಗೆಗಳನ್ನು ತ್ಯಜಿಸೋದು ಭೌತಿಕ ಪ್ರಪಂಚವನ್ನು ತ್ಯಜಿಸೋ ಒಂದು ಮಾರ್ಗ. ಗೆಳೆಯರೆ, ಶೀತ, ಗಾಳಿ ಅಥವಾ ಶಾಖದಿಂದ ತಮ್ಮನ್ನು ರಕ್ಷಿಸಿಕೊಳ್ಳೋಕೆ ಅವರು ದೇಹದ ತುಂಬ ಭಸ್ಮವನ್ನು ಹಚ್ಚಿಕೊಳ್ತಾರೆ. ಇದು ಮೂಲತಃ ಪವಿತ್ರ ಮತ್ತು ಶುದ್ಧ ಅಂತ ಪರಿಗಣಿಸಲಾದ ಬೂದಿ. ನಾಗಸಾಧು ಆಗೋದು ಆಕಸ್ಮಿಕ ನಿರ್ಧಾರ ಅಲ್ಲ, ಬದಲಾಗಿ ಜನರು ತಮ್ಮ ಜೀವನದ ವರ್ಷಗಳನ್ನು ತ್ಯಾಗ ಮಾಡುವ ಕಠಿಣ ಸವಾಲಿನ ಪ್ರಯಾಣ. ನಾಗಸಾಧು ಆಗೋಕೆ 10 ವರ್ಷಕ್ಕಿಂತ ಹೆಚ್ಚು ಸಮಯ ತಗೊಳ್ಳುತ್ತೆ. ಈ 10 ವರ್ಷಗಳನ್ನು ಬ್ರಹ್ಮಚರ್ಯ, ಧ್ಯಾನ ಮತ್ತು ಕಠಿಣ ನಿಷ್ಠೆಯಲ್ಲಿ ಕಳಿಬೇಕು. ಅದಾದ ನಂತರ ಅವರಿಗೆ ನಾಗಸಾಧು ದೀಕ್ಷೆ ನೀಡಲಾಗುತ್ತೆ. ಹಾಗಾದರೆ ಇವರು ಮರಣದ ನಂತರ ಏನಾಗ್ತಾರೆ, ದೇಹಗಳನ್ನು ಏನು ಮಾಡ್ತಾರೆ ಅನ್ನೋ ಕುತೂಹಲಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ಮರಣದ ನಂತರ ದಹನ ಮಾಡೋ ಹೆಚ್ಚಿನ ಹಿಂದೂಗಳಿಗೆ ಭಿನ್ನವಾಗಿ ನಾಗಸಾಧುಗಳು ತಮ್ಮ ಜೀವ ಮತ್ತು ಮಾನವ ದೇಹವನ್ನು ತ್ಯಜಿಸೋಕೆ ವಿಭಿನ್ನ ಮಾರ್ಗಗಳನ್ನು ಹೊಂದಿರ್ತಾರೆ. ಒಬ್ಬ ನಾಗಸಾಧು ತನ್ನ ಪ್ರಾಣವನ್ನು ತ್ಯಜಿಸೋಕೆ ಸಿದ್ಧ ಆದಾಗ ಧ್ಯಾನಸ್ಥ ಸ್ಥಿತಿಯಲ್ಲೇ ಆ ಸಾಧುವಿನ ದೇಹವನ್ನು ಭೂಮಿಯ ಅಡಿಯಲ್ಲಿ ಹೂಳಲಾಗತ್ತೆ. ಇನ್ನು ಅನೇಕರು ಅನುಸರಿಸೋ ಇನ್ನೊಂದು ಪದ್ಧತಿ ಅಂದರೆ ಅವರ ದೇಹವನ್ನು ಪವಿತ್ರ ನದಿಯ ಮುಳುಗಿಸಲಾಗತ್ತೆ. ಅದರಲ್ಲೂ ಗಂಗಾ ನದಿಯಲ್ಲಿ ಅವರ ದೇಹವನ್ನು ತೇಲಿ ಬಿಡಲಾಗತ್ತೆ ಅಂತ ಹೇಳಲಾಗತ್ತೆ. ಯಾಕಂದರೆ ಗಂಗಾ ನದಿ ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತೆ ಅಂತ ಈ ನಾಗಾಸಾಧುಗಳು ನಂಬ್ತಾರೆ. ಆದರೆ ಇತ್ತೀಚೆಗೆ ಗಂಗಾ ನದಿಯಲ್ಲಿ ದೇಹವನ್ನು ತೇಲಿ ಬಿಡೋ ಸಂಖ್ಯೆ ಕಡಿಮೆ. ಗೆಳೆಯರೆ, ಇನ್ನು ಪಿಂಡದಾನ ಅನ್ನೋದು ಹಿಂದೂಗಳು ತಮ್ಮ ಪೂರ್ವಜರನ್ನು ಗೌರವಿಸೋಕೆ ಮಾಡೋ ಒಂದು ಆಚರಣೆ ಮತ್ತು ಮರಣದ ನಂತರ ಜೀವನಕ್ಕೆ ಸುಗಮ ಪರಿವರ್ತನೆ ಹೊಂದೋಕೆ ಅವರ ಮರಣದ ನಂತರ ಮಾತ್ರ ಇದನ್ನು ಮಾಡಲಾಗತ್ತೆ. ಆದರೆ ಈ ನಾಗಾಸಾಧುಗಳು ಅವರು ಬದುಕಿದ್ದಾಗಲೇ ಅವರು ದೀಕ್ಷೆ ಪಡೆದಾಗ ತಮ್ಮದೇ ಪಿಂಡದಾನ ಮಾಡ್ತಾರೆ. ನಾಗಾಸಾಧುಗಳಾಗೋದು ಒಬ್ಬ ವ್ಯಕ್ತಿಯ ಸಂಪೂರ್ಣ ಹೊಸ ಜನ್ಮ ಇದ್ದಂತೆ. ಈ ಪಿಂಡದಾನ ಭೌತಿಕ ಭೂಮಿಯ ಮೇಲಿನ ಅವರ ಜೀವನದ ಅಂತ್ಯದ ಸಂಕೇತ. ನಾಗಸಾಧುಗಳ ಮತ್ತೊಂದು ವಿಶೇಷ ಅಂದರೆ ಅವರು ಕೇವಲ ಸಂಪತ್ತನ್ನು ತ್ಯಜಿಸಿ ಬ್ರಹ್ಮಚರ್ಯದ ಜೀವನವನ್ನು ನಡೆಸೋ ಆಧ್ಯಾತ್ಮಿಕ ಜನರಲ್ಲ, ಅವರು ಯೋಧರು ಕೂಡ. ಹಿಂದೂ ದೇವಾಲಯಗಳನ್ನು ಮತ್ತು ಜನರನ್ನು ಆಕ್ರಮಣಕಾರರಿಂದ ಮತ್ತೆ ಹಿಂಸೆಯಿಂದ ರಕ್ಷಿಸೋ ಕುಲಬಾಂಧವರು. ಐತಿಹಾಸಿಕವಾಗಿ ದೇವಾಲಯಗಳು ಮತ್ತು ಪವಿತ್ರ ಭೂಮಿಗಳನ್ನು ರಕ್ಷಿಸೋಕೆ ಅವರಿಗೆ ಸಮರ ಕಲೆಗಳನ್ನು ಮತ್ತು ಶಸ್ತ್ರಾಸ್ತ್ರಗಳ ತರಬೇತಿ ನೀಡಲಾಗಿರುತ್ತೆ. ಈ ನಾಗಗಳು ಕತ್ತಿ, ತ್ರಿಶೂಲ ಮತ್ತು ಇತರ ಆಯುಧಗಳೊಂದಿಗೆ ಯಾವ ರೀತಿ ಹೋರಾಡಬೇಕು ಅನ್ನೋದನ್ನು ಕಲಿತವರಾಗಿರ್ತಾರೆ. ಗೆಳೆಯರೆ, ಈ ನಾಗಸಾಧುಗಳು ಹೋಳಿ ಹಬ್ಬವನ್ನು ಕೂಡ ಆಚರಿಸ್ತಾರೆ. ಆದರೆ ಅವರು ಬಣ್ಣದಲ್ಲಿ ಆಟ ಆಡಲ್ಲ. ಅದರ ಬದಲಿಗೆ ಶವ ಸಂಸ್ಕಾರ ಮಾಡಿದ ಬೂದಿಯಲ್ಲಿ ಹೋಳಿ ಆಡ್ತಾರೆ. ಇದನ್ನು ಮಸಾನ್ ಹೋಳಿ ಅಂತಾರೆ. ಮಸಾನ್ ಹೋಳಿಯನ್ನು ಭಸ್ಮ ಇಲ್ಲ ಅಂದರೆ ಚಿತೆಯ ಬೂದಿಯೊಂದಿಗೆ ಆಡ್ತಾರೆ. ಈ ಆಟದಲ್ಲಿರೋ ಇತರ ನಾಗಸಾಧುಗಳ ಮೇಲೆ ಬೂದಿಯನ್ನು ಹಚ್ತಾರೆ. ಪವಿತ್ರ ಬೂದಿಯಿಂದ ಆಡೋ ಈ ಆಟ ಶಿವನಿಗೆ ಸಲ್ಲಿಸೋ ಗೌರವ. ನಾಗಗಳು ಮೊದಲು ಲೌಕಿಕ ಸಂತೋಷಗಳನ್ನು ತ್ಯಜಿಸಿ ತಪಸ್ವಿಗಳಂತೆ ಮಸಾನ್ ಹೋಳಿ ಆಡ್ತಾರೆ. ಈ ನಾಗಸಾಧುಗಳನ್ನು ಅಖಾಡಗಳು ಅಂತ ಕರೆಯೋ ಗುಂಪುಗಳಾಗಿ ಸಂಘಟನೆ ಮಾಡಲಾಗಿದೆ. ಇವೆಲ್ಲ ಮೂಲತಃ ಸನ್ಯಾಸಿ ವರ್ಗಗಳು. ಈ ಅಖಾಡಗಳು ತರಬೇತಿಯನ್ನೇ ನೀಡ್ತವೆ ಮತ್ತು ಅವರನ್ನು ಆಧ್ಯಾತ್ಮಿಕ ಪ್ರಯಾಣಕ್ಕೆ ಕರೆದುಕೊಂಡು ಹೋಗ್ತವೆ. ಪ್ರತಿ ಅಖಾಡ ಕೂಡ ತನ್ನದೇ ಆದ ಸಂಪ್ರದಾಯಗಳು, ನಾಯಕರು, ಅಭ್ಯಾಸಗಳನ್ನು ಹೊಂದಿರುತ್ತವೆ. ಆದರೆ ಅವರ ಗುರಿ ಸಾಮಾನ್ಯವಾಗಿ ಸಂಸ್ಕೃತಿ, ಸಂಪ್ರದಾಯಗಳು ಮತ್ತು ತತ್ವಶಾಸ್ತ್ರಗಳನ್ನು ಸಂರಕ್ಷಿಸೋದೇ ಆಗಿರುತ್ತೆ. ಇನ್ನು ಎಲ್ಲರಿಗೂ ಒಂದು ಯೋಚನೆ ಇದ್ದೇ ಇರುತ್ತೆ. ಅದೇನೆಂದರೆ ನಮ್ಮ ಬಳಿ ವಾಚ್ ಇರುತ್ತೆ, ಕ್ಯಾಲೆಂಡರ್ ಇರುತ್ತೆ, ಗಡಿಯಾರ ಇರುತ್ತೆ. ಆದರೆ ನಾಗಸಾಧುಗಳ ಬಳಿ ಅದೇನೂ ಇರಲ್ಲ. ಆದರೂ ಕೂಡ ಇವರಿಗೆ ಕುಂಭಮೇಳದ ದಿನಾಂಕ, ಸಮಯ ಹೇಗೆ ಗೊತ್ತಾಗುತ್ತೆ ಅಂತ. ಈ ಕುಂಭಕ್ಕೆ ಜನರು ತಮ್ಮ ಪಾಪವನ್ನು ಕಳ್ಕೊಳ್ಳೋಕೆ ಬರ್ತಾರೆ. ಆದರೆ ನಾಗಸಾಧುಗಳಲ್ಲಿ ಬಹುತೇಕರು ಮಹಾದೇವನ ಆರಾಧಕರು. ಕುಂಭಮೇಳವನ್ನು ಬಿಟ್ಟು ಬೇರೆ ಸಮಯದಲ್ಲಿ ಶಿವನ ಧ್ಯಾನ ಮಾಡ್ತಾ ಏಕಾಂತದಲ್ಲಿ ಸಮಯ ಕಳೀತಾರೆ. ಕುಂಭಮೇಳದ ಸರಿಯಾದ ಸಮಯಕ್ಕೆ ಅಖಾಡಗಳ ಜೊತೆ ಹಿಮಾಲಯದ ದಟ್ಟವಾದ ಕಾಡುಗಳು, ಬೆಟ್ಟ ಗುಡ್ಡಗಳಿನ ಗುಹೆಗಳಿಂದ ನೇರವಾಗಿ ಬರ್ತಾರೆ. ಆದರೆ ಈ ಸಾಧುಗಳಿಗೆ ಸರಿಯಾದ ಕುಂಭದ ಸಮಯ ಹೇಗೆ ಗೊತ್ತಾಗುತ್ತೆ ಅನ್ನೋದೇ ಇದುವರೆಗಿನ ದೊಡ್ಡ ಪ್ರಶ್ನೆಯಾಗಿದೆ. ಇನ್ನು ಈ ನಾಗಾ ಸಾಧುಗಳು ರಾಜಯೋಗ ಅಂತಲೇ ಕರೆಯೋ ಯೋಗದ ಅತ್ಯುನ್ನತ ರೂಪವನ್ನು ಅಭ್ಯಾಸ ಮಾಡ್ತಾರೆ. ಆದ್ದರಿಂದಲೇ ಅವರಿಗೆ ಕುಂಭಮೇಳದ ಸರಿಯಾದ ಸಮಯ ಗೊತ್ತಾಗತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರವನ್ನು ಎಲ್ಲರಿಗಿಂತಲೂ ಚೆನ್ನಾಗಿ ನಾಗಸಾಧುಗಳು ಪರಿಣಿತಿ ಹೊಂದಿರ್ತಾರೆ. ಇದರಿಂದಲೇ ಅವರಿಗೆ ಕುಂಭಮೇಳದ ಸಮಯ ಸರಿಯಾಗಿ ತಿಳಿಯುತ್ತೆ. ಹೀಗಾಗಿಯೇ ಅವರು ಕುಂಭದ ಸರಿಯಾದ ಸಮಯಕ್ಕೆ ಅಲ್ಲಿಗೆ ಬರ್ತಾರೆ. ಇನ್ನು ಕುಂಭಮೇಳದ ಸಮಯ ಸೂರ್ಯ, ಚಂದ್ರ ಮತ್ತು ಗುರುವಿನ ಜ್ಯೋತಿಷ್ಯ ಸ್ಥಾನಗಳಿಂದ ನಿರ್ಧಾರ ಆಗತ್ತೆ. ಸೂರ್ಯಗ್ರಹದ ಸುತ್ತ ಗುರುಗ್ರಹವು ಸತತ 12 ವರ್ಷಗಳ ಕಾಲ ಸಂಕ್ರಮಿಸಿದಾಗ ಕುಂಭಮೇಳವನ್ನು ಆಯೋಜಿಸಲಾಗುತ್ತೆ. ಇದು ಮಂಗಳಗ್ರಹ ಸಮಯವನ್ನು ಸೂಚಿಸುವ ನಿರ್ದಿಷ್ಟ ರಾಶಿಚಕ್ರ ಚಿಹ್ನೆಗಳೊಂದಿಗೆ ಜೋಡಿಸುತ್ತೆ. ಹಾಗಾಗಿ ಇದನ್ನು ಸನಾತನ ಧರ್ಮದಲ್ಲಿ ಪವಿತ್ರ ಸಮಯ ಅಂತ ಹೇಳಲಾಗುತ್ತೆ. ಇನ್ನು triveni sangam prayagraj ನಲ್ಲಿ ನಾಗಸಾಧುಗಳಾಗೋ ಪ್ರಕ್ರಿಯೆ ಈ ಕುಂಭಮೇಳದಲ್ಲಿ ನಡೆಯುತ್ತೆ. ಅಖಾಡಗಳ ಟಿಕೆಟ್ ಕಡಿತ ಅಂದರೆ ನಾಗಸಾಧು ಆಗೋಕೆ ಇಚ್ಛೆ ಇರೋರ ನೇಮಕಾತಿ ಮಾಡಲಾಗುತ್ತೆ. ಇದಕ್ಕಾಗಿ ನಾಗಸಾಧುಗಳು 108 ಬಾರಿ ಸ್ನಾನ ಮಾಡಿ ಪರೀಕ್ಷೆ ತಗೋಬೇಕು.
ಮೌನಿ ಅಮಾವಾಸ್ಯೆಯ ಮುಂಚೆಯೇ ಮಹಾನಿರ್ವಾಣಿ, ನಿರಂಜನಿ, ಅಟಲ್ಲಗ್ನಿ, ಆವಾಹನ್ ಸೇರಿ ಉದಾಸೀನ ಅಖಾಡಗಳಲ್ಲಿ ಜುನರಲ್ಲದೆ ನಾಗಸಾಧುಗಳನ್ನು ಸಹ ಮಾಡಲಾಗತ್ತೆ. ಎಲ್ಲ ವಿಧಿವಿಧಾನಗಳು ಮುಗಿದ ನಂತರ ಹೊಸ ದೀಕ್ಷೆ ಪಡೆದವರು ನಾಗಮೌನಿ ಅಮಾವಾಸ್ಯೆ ದಿನ ಅಖಾಡದೊಂದಿಗೆ ತಮ್ಮ ಮೊದಲ ಅಮೃತ ಸ್ನಾನ ಮಾಡ್ತಾರೆ. prayagraj ಕುಂಭದ ನಾಗದೀಕ್ಷೆ ಶಿಷ್ಯ ಸಾಧುಗಳಿಗೆ ಮುಖ್ಯವಾಗಿರುತ್ತೆ. ಜುನಾ ಅಖಾಡದ ಮಹಂತ ರಮೇಶ್ ಗಿರಿ ಅವರ ಪ್ರಕಾರ ಜನವರಿ 17ರಂದು ಧಾರ್ಮಿಕ ಧ್ವಜದ ಅಡಿಯಲ್ಲಿ ಪ್ರಾಯಶ್ಚಿತ್ತದ ಜೊತೆಗೆ ಆಚರಣೆಗಳು ಪ್ರಾರಂಭ ಆಗಿವೆ. ಈ ತಪಸ್ಸು 24 ಗಂಟೆ ಆಹಾರ, ನೀರು ಇಲ್ಲದೆ ಮಾಡಬೇಕು. ಇದಾದ ನಂತರ ಎಲ್ಲವನ್ನ ಅಖಾಡ ಕೊತ್ವಾಲ್ ಜೊತೆ ಗಂಗಾ ತೀರಕ್ಕೆ ಕರ್ಕೊಂಡು ಹೋಗಲಾಗತ್ತೆ. ಗಂಗೆಯಲ್ಲಿ 108 ಬಾರಿ ಸ್ನಾನ ಮಾಡಿ ನಂತರ ಕ್ಷೌರಕರ್ಮ ಮತ್ತು ವಿಜಯ ಹವನ ನಡೆಯುತ್ತೆ. ಇಲ್ಲಿ ಐವರು ಗುರುಗಳು ಬೇರೆ ಬೇರೆ ವಿಷಯಗಳನ್ನು ಕೊಡ್ತಾರೆ. ಆಚಾರ್ಯ ಮಹಾಮಂಡಲೇಶ್ವರರು ಸನ್ಯಾಸ ದೀಕ್ಷೆ ನಡೆಸ್ತಾರೆ. ಇದಾದ ನಂತರ ಹವನ ನಡೆಯುತ್ತೆ. ಜನವರಿ 19 ಬೆಳಿಗ್ಗೆ ನಾಗನಾಗಿ ರೂಪಾಂತರಗೊಳ್ತಾರೆ. ವಸ್ತ್ರಧಾರಿಗಳಾಗಿ ವಾಸಿಸೋ ನಾಗಸಾಧುಗಳು ಕೂಡ ಅಮೃತ ಸ್ನಾನದ ಸಮಯದಲ್ಲಿ ನಾಗರ ರೂಪದಲ್ಲೇ ಸ್ನಾನ ಮಾಡ್ತಾರೆ. ಈ ಮಹಾಕುಂಭದಲ್ಲಿ ಎಲ್ಲ ಅಖಾಡಗಳು 1800ಕ್ಕೂ ಹೆಚ್ಚು ಸಾಧುಗಳನ್ನು ನಾಗರನ್ನಾಗಿ ಪರಿವರ್ತಿಸುತ್ತವೆ. ಇವರೆಲ್ಲ ಮಾಡೋದು ಸನಾತನ ಧರ್ಮದ ಒಳಿತಿಗಾಗಿ. ಆದರೆ ಸನಾತನ ಧರ್ಮ ಉಳಿಸೋಕೆ ನಾಗಸಾಧುಗಳು ಹೋರಾಡ್ತಾ ಇರುವಾಗ ನಮ್ಮಲ್ಲಿ ಇರೋ ಕೆಲ ಹಿಂದೂಗಳು, ಬಹಳಷ್ಟು ಜನರು ಹಿಂದೂ ಗ್ರಂಥವನ್ನು ಓದೋದೇ ಇಲ್ಲ. ಆದರೆ ಹಿಂದೂ ಅಂತ ಹೇಳ್ಕೊಂಡು ಅಡ್ಡಾಡ್ತಾರೆ. ಒಬ್ಬ ಹಿಂದೂ ಆದವನು ಮೊದಲು ಸನಾತನ ಧರ್ಮದ ಬಗ್ಗೆ ತಿಳ್ಕೊಂಡ್ರೆ, ಅದರ ಉದ್ದೇಶಗಳನ್ನು ತಿಳ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಇನ್ನು ನಮ್ಮಲ್ಲಿ ಕೆಲ ರಾಜಕಾರಣಿಗಳು ಅಯೋಗ್ಯರೇ ಬಿಡಿ. ಯಾಕಂದರೆ ಅವರಿಗೆ ಧರ್ಮ ಯಾವುದು ಅಂತ ಗೊತ್ತಿಲ್ಲ, ಆ ಧರ್ಮದಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಆ ಧರ್ಮದ ಮೂಲ ಗ್ರಂಥಗಳನ್ನೇ ಓದಿರಲ್ಲ. ಆದರೆ ಧರ್ಮದ ಬಗ್ಗೆ ಮಾತಾಡ್ತಾರೆ, ಧರ್ಮದ ಹೆಸರು ಹೇಳಿಕೊಂಡು ರಾಜಕಾರಣ ಮಾಡ್ತಾರೆ. ಆದರೆ ಆ ಧರ್ಮ ಗ್ರಂಥಗಳನ್ನು ಅಭ್ಯಾಸ ಮಾಡಿರೋರು ಒಬ್ಬರು ಕೂಡ ಸಿಗಲ್ಲ ನಮಗೆ ಹುಡುಕ್ಲಿಕ್ಕೆ ಹೋದರೆ. ಹೋಗಲಿ ಬಿಡಿ, ಆ ಪಾಪಿಗಳ ವಿಷಯ ಇಲ್ಲಿ ಬೇಡ. ನೀವು ಕೂಡ ಈ ಮಹಾಕುಂಭಕ್ಕೆ ಒಂದು ಸಲ ಹೋಗಿ ಬನ್ನಿ. ಫೆಬ್ರವರಿ 2 ಮತ್ತು 3ನೇ ವಾರದಲ್ಲಿ ಹೋದರೆ ತುಂಬ ಒಳ್ಳೆಯದು. ಇದು ಗೆಳೆಯರೆ, ನಾಗಸಾಧುಗಳು ಮರಣದ ನಂತರ ಏನಾಗ್ತಾರೆ, ಅವರು ಹಬ್ಬವನ್ನು ಹೇಗೆ ಆಚರಿಸ್ತಾರೆ ಮತ್ತು ಅವರಿಗೆ ಕುಂಭಮೇಳ ನಡೆಯೋ ಸಮಯ ಹೇಗೆ ಗೊತ್ತಾಗುತ್ತೆ ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.